ಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಡಿ.ಎಂ. ಐಹೊಳೆ ಅವರು, ಹಾಗೆ ಗೌರವಾನ್ವಿತ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಮಂಡಲ ಅಧ್ಯಕ್ಷರು, ಉಳಿದಂಥ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲ ಪತ್ರಕರ್ತ ಬಂಧುಗಳಿಗೆ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ತಮ್ಮ ಮೂಲಕ ನಾನು ಜಿಲ್ಲೆಯ ಜನರಿಗೆ ಅಥವಾ ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಕಳೆದ 2.5 ವರ್ಷಗಳ ಹಿಂದೆ ಈ ರಾಜ್ಯದ ಜನ ಅತ್ಯಂತ ಸ್ಪಷ್ಟ ಬಹುಮತ ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದರು. 136 ಸೀಟ್ ಸ್ವಂತ ಬಲದ ಮೇಲೆ ಅವ್ರು ಗೆದ್ದರು. ಆದ್ರೆ ಬಂದ ದಿನದಿಂದ ಇವತ್ತಿನ ತನಕ ಪತ್ರಿಕೆಯ ಮುಖಪುಟ ತೆಗೆದ್ರೆ, ನೀವು ಇವತ್ತು ಮುಖಪುಟ ತೆಗೀರಿ, ಯಾರು ಮುಖ್ಯಮಂತ್ರಿ ಅನ್ನೋ ಚರ್ಚೆ ಆಗ್ತಾ ಇದೆ ಹೊರತು ಏನು ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋ ಚರ್ಚೆ ಆಗಿಲ್ಲ. ಹೀಗಾಗಿ ಕರ್ನಾಟಕ ರಾಜ್ಯದಲ್ಲಿ ಈಗಂತೂ 2.5 ವರ್ಷ ಮುಗಿದ ನಂತರಂತೂ ಅಧಿಕಾರ ಬಿಟ್ಟು ಕೊಡಬೇಕು, ನೀವು ವಚನ ಭ್ರಷ್ಟರಾಗ್ತೀರಿ ಅಂತೇಳಿ ಕೆಲವು ಮಂದಿ ದಿಲ್ಲಿಗೆ ಹೋಗ್ಯಾರ. ಇವರು ತೆರೆದ್ರು ಜಿಲ್ಲೆಯೊಳಗೆ ಒಟ್ಟು ಉತ್ಪಾದನೆ ಆಗಿದ್ದಂಥ 5%ರಷ್ಟು ಮಾತ್ರ ಹೆಸರು ನೋಂದಾವಣೆ, ಅದು ಖರೀದಿನೂ ಮಾಡಲಿಲ್ಲ. ಮತ್ತು ಖರೀದಿ ಏನು ಮಾಡ್ಯಾರ ಅದನ್ನು ಫಾಲ್ಟ್ ಅದ ಅಂಥೇಳಿ ಖರೀದಿನೂ ಮಾಡ್ತಾ ಇಲ್ಲ. ಅಂದ್ರೆ ಕಾಳು ಮಳಿಗೆ ಹಾನಿಯಾಗ್ಯದ ಕಾಳು, ಯಾಕಂದ್ರೆ ಇದು ಫ್ಯಾಕ್ಟ್ರಿ ತಯಾರಾಗೋದಲ್ಲ, ಯಾವುದೇ ರೈತನ ವಸ್ತು ಫ್ಯಾಕ್ಟ್ರಿ ತಯಾರಾಗುವಂಥದ್ದಲ್ಲ, ಒಂದೇ ಸೈಜ್ ಬರ್ಬೇಕಂದ್ರೆ ಮಳಿ ಹೆಚ್ಚಾದ್ರೆ ದಷ್ಟಪುಟ್ ಬೆಳಿತಾವ, ಅದಕ್ಕಿಂತ ಹೆಚ್ಚಾದ್ರೆ ಹಾನಿ ಆಗ್ತದೆ, ಮಳಿ ಕಡಿಮೆ ಆದರೂ ಹಾನಿ ಆಗ್ತದೆ. ಹೀಗಾಗಿ ಆ ಬೆಳೆನೂ ಕೂಡ ಸರಿಯಾಗಿ ಅವರು ಖರೀದಿ ಮಾಡ್ತಾ ಇಲ್ಲ. ಇಡೀ ವ್ಯವಸ್ಥೆ ಕುಸಿದೋಗ್ಯದ, ಸರ್ಕಾರ ಫೇಲ್ ಆಗ್ಯದ, ಈ ಸರ್ಕಾರ ಇದ್ದು ಸತ್ತಂತೆ ಆಗಿದೆ ಜನರ ಅಂತ ಹೇಳಿ ಇಲ್ಲಿ ಡಿನ್ನರ್ ಪಾರ್ಟಿ ಮಾಡ್ತಾ ಇದ್ದಾರೆ. ಹೀಗಾಗಿ ಇಡೀ ರಾಜ್ಯದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದು ಬಿದ್ದಿದೆ. ಯಾವ ಅಧಿಕಾರಿಗಳಿಗೂ ಲಂಗು ಲಗಾಮಿಲ್ಲ, ಯಾವ ಮಂತ್ರಿಗಳು ಕೂಡ ಜನರ ಸಮಸ್ಯೆಗೆ ಸ್ಪಂದನೆ ಕೊಡ್ತಾ ಇಲ್ಲ. ಹೀಗಾಗಿ ಕರ್ನಾಟಕ ರಾಜ್ಯ ಇವತ್ತು ಆಡಳಿತ ವ್ಯವಸ್ಥೆಯಿಂದ ಕುಸಿದು ಯಾವುದೇ ಡೆವಲಪ್ಮೆಂಟ್ ಕೆಲಸ ಇಲ್ಲ. ನೀವು ಪತ್ರಿಕೆಯವರು ಗಮನಿಸಿರ್ಬೇಕಾರೆ, ಯಾರೇ ಒಬ್ಬ MP, ಒಬ್ಬ MLA, MP ಬಿಡ್ರಿ, ಯಾವ MLA ಅಥವಾ ಮಂತ್ರಿ ಎಲ್ಲರೂ ಗುದ್ಲಿ ಪೂಜೆ ಮಾಡಿದ್ದಾಗಲಿ, ಅಂದ್ರೆ ಅಡಿಗಲ್ ಮಾಡಿದ್ದಾಗಲಿ, ಅಥವಾ ರಿಬ್ಬನ್ ಕಟ್ ಮಾಡಿ ಉದ್ಘಾಟನೆ ಮಾಡಿದ್ದಾಗಲಿ ಪತ್ರಿಕೆಯೊಳಗೆ ಬರ್ತಾ ಇಲ್ಲ. ಜಾಸ್ತಿ ಯಾವ ಬರ್ತಾವಂದ್ರೆ 2.5 ವರ್ಷ ಆಗ್ಯದ, ನೀವು ಬದಲಾಸ್ರಿ, ನೀವು ಯಾರ್ಯಾರೇ ಆಗಲಿ ಹಾಳಾಗಿ ಹೋಗ್ಲಿ, ನೀವು ನೀವರೇ ಆಗ್ರಿ ಅವರೇ ಆಗ್ರಿ, ನಮಗೆ ಸಂಬಂಧ ಇಲ್ಲ. ಆದ್ರೆ ರಾಜ್ಯದ ಆಡಳಿತ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ರಿ. ಜನ ನಿಮ್ಮನ್ನು ನಂಬಿ 136 ಸೀಟ್ ಕೊಟ್ಟರ ಇಡೀ ಆಡಳಿತ ವ್ಯವಸ್ಥೆ ಹೋಗಿ ದಿಲ್ಯಾಗ ಕುಂತ್ಬಿಟ್ಟ. ಹೀಗಾಗಿ ನಾನು ಇತ್ತೀಚೆಗೆ ಅನೇಕ ಹೋರಾಟಗಳು ನಡೆದು, ಕಬ್ಬು ಬೆಳೆಗಾರರ ಹೋರಾಟ ನಡೀತು. ಕಬ್ಬು ಬೆಳೆಗಾರ ಹೋರಾಟ ಮಾಡಿ ನ್ಯಾಯ ತಗುವಂಥ ಸಂದರ್ಭ ಬಂತು. ಅಂದ್ರೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳು ಪೂರ್ವಭಾವಿಯಾಗಿ ಸಭೆ ಕರೆದು, ಕಾರ್ಖಾನೆಯವ್ರನ್ನ ಕರೆದು, ಕಬ್ಬು ಬೆಳೆಗಾರನ ಕರೆದು ಚರ್ಚೆ ಮಾಡಿ ಆ ಸಮಸ್ಯೆ ಉಲ್ಬಣ ಆಗದಂಗೆ ನೋಡ್ಕೊಳ್ಳಿಲ್ಲ. ಯಾವಾಗ ಉಲ್ಬಣ ಆಯ್ತು ಅವಾಗ ಸಭೆ ಮಾಡುವಂಥದ್ದಾಯ್ತು. ಮೆಕ್ಕೆಜೋಳ ಅಂದ್ರೆ ಗೋವಿನ ಜೋಳ, ನಾವೇನು ಗೊಂಜಾಳ ಅಂತೀವಿ, ಆ ಗೊಂಜಾಳದ್ದು ಕೂಡ ಇವತ್ತು ಬೆಲೆ ಕುಸಿದೋಗ್ಯದ. ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಇವ್ರಿಗೆ ಅವಕಾಶ ಕೊಟ್ಟದ. ಆದರೆ ಒಂದೇ ಒಂದು ಕಡೆ ಎಲ್ಲೂ ಖರೀದಿ ಕೇಂದ್ರಗಳನ್ನ ಅವ್ರು ತೆರಿತಾ ಇಲ್ಲ. ರೈತ ಭಾಳ ದಿವಸ ಇಟ್ಕೋಕ್ಕಾಗೋದಿಲ್ಲ ಅದನ್ನು, ಯಾಕಂದ್ರೆ ಮಾಲನ್ನ ಮನ್ಯಾಗ ಇಟ್ಕೋಕೆ ಅವಾಗ ಅನುಕೂಲ ಇಲ್ಲ. ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ ರೈತರು. ನಾವು ಭಾಳ ಆಗ್ರಹ ಮಾಡಿದ ನಂತರ ಇತ್ತೀಚೆಗೆ ಬೆಳಗಾವಿ ಜಿಲ್ಲೆಯೊಳಗೆ ಕೇವಲ ಹೆಸರು ಮಾಧ್ಯಮದ ಸ್ನೇಹಿತರ ಮೂಲಕ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ದಯವಿಟ್ಟು ಅಧಿಕಾರಕ್ಕಾಗಿ ನಾಯಿ ನರಿಗಳಂತೆ ನೀವು ಕಿತ್ತಾಡ್ತಾ ಇದ್ರಿ, ಅದನ್ನು ಬಂದ್ ಮಾಡ್ರಿ. ಯಾರೇ ಮುಖ್ಯಮಂತ್ರಿ ಆಗ್ರಿ, ರಾಜ್ಯಕ್ಕೆ ಒಳ್ಳೆ ಆಡಳಿತ ಕೊಡ್ರಿ. ಜನ ನಿಮ್ಗೆ 136 ಸೀಟ್ ಕೊಟ್ಟಾರ. ಇಲ್ಲ ಅಂತಂದ್ರ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗೋದು ಭಾಳ ಸೂಕ್ತ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಭಾಳ ಡಿಟೇಲ್ ಹೋಗೋದಿಲ್ಲ. ಈ ಸರ್ಕಾರ ಹೇಳ್ತದ, ನಾನು ದಲಿತರ ಸರ್ಕಾರ, ನಾನು ಹಿಂದುಳಿದವರ ಸರ್ಕಾರ ಅಂತ ಈ ಸರ್ಕಾರ ಹೇಳ್ತದ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಂಟು ನಿಗಮಗಳದಾವ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಬಾಬು ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಇರ್ಬೋದು, ಆದಿಜಾಂಬವ ಅಭಿವೃದ್ಧಿ ನಿಗಮ ಇರ್ಬೋದು, ಅಥವಾ ಬೋವಿ ನಿಗಮ ಇರ್ಬೋದು, ಅಥವಾ ಅಲೆಮಾರಿ ನಿಗಮ ಇರ್ಬೋದು, ಬಂಜಾರ ನಿಗಮ ಇರ್ಬೋದು, ಇಲ್ಲ ದಲಿತರಿಗೆ ಸಂಬಂಧಪಟ್ಟಂತ ಹಲವಾರು ನಿಗಮಗಳದಾವ. ನಿಮ್ಮ ಬಜೆಟ್ನಲ್ಲಿ ನೀವು ಘೋಷಣೆ ಮಾಡಿದ್ರಿ 2024-25ರೊಳಗೆ ನಾವು 800 ಕೋಟಿ ರೂಪಾಯಿ ಕೊಡ್ತೀವಿ ಅಂತ. ನೀವು ಎಷ್ಟು ದುಡ್ಡು ಬಿಡುಗಡೆ ಮಾಡಿದ್ರಿ ಅನ್ನೋದು ಜನರಿಗೆ ಹೇಳ್ಬೇಕಲ್ಲ. ಈ ಸರ್ಕಾರದ ಅನೇಕ ಮಂತ್ರಿಗಳು ನಾವು ST, ನಾವು SC, ನಾವು ದಲಿತರು ಅಂತ ಹೇಳ್ಕೊಂಡು ಓಡಾಡ್ತಾ ಇದಿರಲ್ಲ ಮಂತ್ರಿಗಳು, ನಿಮಗೆ ನಾಚಿಕೆ ಆಗ್ಬೇಕಲ್ಲ. ನಿಮ್ಮ ಸಮಾಜದವ್ರಿಗೆ ಇಷ್ಟು ದುಡ್ಡು ಕೊಡ್ತೇನೆ ಅಂತ ಸರ್ಕಾರ ಕೊಟ್ಟಿಲ್ಲ, ನೀವ್ ಯಾಕೆ ಬಾಯಿ ಮುಚ್ಕೊಂಡು ಕುಂತೀರಿ? ಕೇಳ್ಬೇಕಲ್ಲ ಈ ಸರ್ಕಾರಕ್ಕೆ 800 ಕೋಟಿ ರೂಪಾಯಿ ಕೊಡ್ತೇನೆ ಅಂತ ಹೇಳ್ರಿ, 1 ರೂಪಾಯಿ ಕೊಟ್ಟಿಲ್ಲ ಅಂತೇಳಿ. ವಾಲ್ಮೀಕಿ ನಿಗಮ ಹಗರಣ ಆಯ್ತು ಇಷ್ಟು ದೊಡ್ಡ ಪ್ರಮಾಣ, ಯಾವ ST MLA, ST ಮಂತ್ರಿ ಯಾರೂ ಮಾತಾಡ್ಲಿಲ್ಲ. ನಿಮ್ಗೇನು ಜವಾಬ್ದಾರಿ ಇಲ್ವಾ ಸರ್ಕಾರದಾಗಿದ್ದವ್ರಿಗೆ? ಹೀಗಾಗಿ ಸಮಾಜದ ಜನ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾದಂಥ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಹೊರತುಪಡಿಸಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡೋ ದೃಷ್ಟಿಯಿಂದ ಇತ್ತೀಚೆಗೆ 67 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಮೊದಲು ಶಾದಿ ಮಹಲ್ ಅಂತ ಕೊಟ್ಟರು, ಈಗ ಮಲ್ಟಿಪರ್ಪಸ್ ಕಾಂಪ್ಲೆಕ್ಸ್ ಅಂತ ಕೊಡ್ತಾ ಇದ್ದಾರೆ. ಜಿಲ್ಲಾ ಮಟ್ಟದಾಗ 2 ಕೋಟಿ ರೂಪಾಯಿ, ತಾಲೂಕಾ ಮಟ್ಟದಾಗ 1 ಕೋಟಿ ರೂಪಾಯಿ. ಹಂಗಾರೆ ಇದಕ್ಕೆಲ್ಲಿ ದುಡ್ಡು ಬಂತು?
ನೀವು ಆ ಸಮಾಜದ ಪ್ರತಿನಿಧಿ ಅಂತ ಹೇಳ್ಕೊಂಡವ್ರು ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ ಅದ. ನೀವೆಲ್ಲೇ ಒಂದ್ ಕಡೆ ಆ ಸಮಾಜ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಂಸದನಾಗಿ ನಾನು ಎತ್ತಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ, ಸರ್ಕಾರ ಉತ್ತರ ಕೊಡಬೇಕು, ಆ ಸಮುದಾಯಕ್ಕೆ ಸಂಬಂಧಪಟ್ಟಂತ ಸಚಿವರು, ಸಂಸದರು, ಶಾಸಕರು ಕೂಡ ಉತ್ತರ ಕೊಡಬೇಕಾದಂತ ಅಗತ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಸರ್ಕಾರ ನೆಗದು ಬಿದ್ದೋಗಿದೆ, ಈ ಸರ್ಕಾರ ಕುಸಿದು ಹೋಗಿದೆ, ಸರ್ಕಾರದ ವ್ಯವಸ್ಥೆ ಸರಿ ಇಲ್ಲ. ದಯವಿಟ್ಟು ಈ ಸರ್ಕಾರದ ವ್ಯವಸ್ಥೆ ಸರಿ ಮಾಡ್ಕೊಡ್ರಿ, ಇಲ್ಲ ನೀವು ಮನೆಗೆ ಹೋಗ್ರಿ ಅನ್ನುವಂಥ ಆಗ್ರಹವನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ.